KA 1920 United Off Roaders ಆಯೋಜಿಸಿರುವ ಕುಡ್ಲ ಚಾಲೆಂಜ್ ಸೀಸನ್-4 ಆಫ್ ರೋಡಿಂಗ್ ಸ್ಪರ್ಧೆ ಮುಡಿಪು ನವೋದಯ ಶಾಲೆಯ ನಾರೆಗುತ್ತು ಕ್ರೀಡಾಂಗಣದಲ್ಲಿ ಸೆಪ್ಟೆಂಬರ್ 21 ಮತ್ತು 22ರಂದು 2 ದಿನಗಳ ಕಾಲ ನಡೆಯಲಿದೆ ಎಂದು ಅವಿನಾಶ್ ಅಡಪ ತಿಳಿಸಿದ್ದಾರೆ. ತೊಕ್ಕೊಟ್ಟುವಿನ ಸೇವಾ ಸೌಧದಲ್ಲಿರುವ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಗಳೂರು ಹಾಗೂ ಉಡುಪಿ ಜಿಲ್ಲೆಗಳಲ್ಲಿ ಕೆಎ 1920 ಯುನೈಟೆಡ್ ಆಫ್ ರೋಡರ್ಸ್ 5 ವರ್ಷಗಳ ಹಿಂದೆಯೇ ಸ್ಥಾಪನೆಯಾಗಿದ್ದು, ಈಗಾಗಲೇ 3 ಇವೆಂಟ್ಗಳನ್ನು ಆಯೋಜಿಸಲಾಗಿದೆ. ಈಗಾಗಲೇ 105 ವಾಹನಗಳು ಎಂಟ್ರಿಯನ್ನು ಪಡೆದಿದ್ದು, ದೇಶದಲ್ಲೇ ಮೊದಲ ಬಾರಿಗೆ ಇಂತಹ ದೊಡ್ಡ ಮಟ್ಟಿನ ಆಫ್ ರೋಡಿಂಗ್ ಆಯೋಜನೆ ಮಾಡಲಾಗಿದೆ. ಪೆಟ್ರೋಲ್ ಸ್ಟಾಕ್, ಡೀಸೆಲ್ ಸ್ಟಾಕ್ ಸೇರಿದಂತೆ 5 ವಿಧಗಳಲ್ಲಿ ಸ್ಪರ್ಧೆ ನಡೆಯಲಿದೆ. ಕ್ಲಬ್ ಈಗಾಗಲೇ ಸಾಮಾಜಿಕ ಚಟುವಟಿಕೆಗಳಲ್ಲಿಯೂ ಸಕ್ರಿಯವಾಗಿ ತೊಡಗಿಕೊಂಡು ಎನ್ಡಿಆರ್ಎಫ್ ಜೊತೆಗೆ ಡ್ರಿಲ್ನಲ್ಲಿಯೂ ಭಾಗಿಯಾಗಿದೆ ಎಂದರು.
KA 1920 United Off Roads Kudla Challenge ಅಂತೇಳಿ ಒಂದು ಆಫ್ ರೋಡ್ ಜೀಪಿನ ಆಫ್ ರೋಡ್ ಒಂದು ಸ್ಪೋರ್ಟ್ಸ್ ನಡೆಯಲಿಕ್ಕಿದೆ. ಅದರ ಪೂರ್ವಭಾವಾಗಿ ಕರೆತಿರ್ತಕ್ಕಂಥ ಈ ಒಂದು ಪ್ರೆಸ್ ಮೀಟಿಗೆ ಮಾಧ್ಯಮ ಮಿತ್ರರಿಗೆಲ್ಲ ಸ್ವಾಗತಿಸುತ್ತಾ, ಅದೇ ರೀತಿ ಈ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಅವಿನಾಶ್ ರವರು ಇದರ ಬಗ್ಗೆ ಮಾಹಿತಿ ನೀಡಲಿಕ್ಕಿದ್ದಾರೆ.
ನಮಸ್ಕಾರ. ಇದು ನಮ್ಮದು KA 1920 Mangaluru ಮತ್ತು ಉಡುಪಿ ಇದರ ಒಂದು ಒಟ್ಟಿಗೆ ಸೇರಿ ನಾವು ಒಂದು ಕ್ಲಬ್ಬನ್ನು ಒಂದು 5 ವರ್ಷಕ್ಕಿಂತ ಮೊದಲು ಮಂಗಳೂರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಇದೊಂದು ರಿಜಿಸ್ಟರ್ಡ್ ಅಫಿಷಿಯಲ್ ಕ್ಲಬ್ ನಮ್ಮದು. ಇದರ ವತಿಯಿಂದ ನಾವು ಕಳೆದ 3 ಈವೆಂಟ್ ಆಲ್ರೆಡಿ ಸಕ್ಸಸ್ಫುಲಿ ಮಾಡಿದ್ದೇವೆ ಮಂಗಳೂರಲ್ಲಿ. ಈ ಸಲ ನಾವು ಮುಡಿಪಲ್ಲಿ ನಮ್ಮದೇ ನಾರ್ಯಗುತ್ತಿನ ಜಾಗದಲ್ಲಿ ಒಂದು 8 ಎಕರೆ ಜಾಗದಲ್ಲಿ ನಾವು ಒಂದೊಂದು ಈವೆಂಟನ್ನು ಮಾಡಲಿಕ್ಕೆ ಹೊರಡ್ತಾ ಇದ್ದೇವೆ. ಸೊ ಇದೊಂದು ಆಫ್ ರೋಡ್ ಈವೆಂಟ್. ಇದರಲ್ಲಿ ಎಲ್ಲ ಫೋರ್ ವೀಲ್ ವೆಹಿಕಲ್ಸು ಬೇರೆ ಬೇರೆ ಸ್ಟೇಟಿಂದ, ಆಲ್ಮೋಸ್ಟ್ ಈಗ ಆಲ್ ಓವರ್ ಇಂಡಿಯಾದಿಂದ ವೆಹಿಕಲ್ಸ್ ಬರ್ತಾ ಇದೆ. ನಮಗೆ ಇಷ್ಟರವರೆಗೆ 105 ಎಂಟ್ರಿ ಆಲ್ರೆಡಿ ಕನ್ಫರ್ಮ್ ಆಗಿದೆ. ಇದು ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಇಷ್ಟು ಎಂಟ್ರಿ ಆಗೋದು. ಇಲ್ಲದಿದ್ದರೆ ಒಂದು 40-50 ಎಂಟ್ರಿ ಆಗ್ತಾ ಇತ್ತು. ನಮ್ಮದು 105 ಎಂಟ್ರಿ ಆಲ್ರೆಡಿ ಎಂಟ್ರಿ ಆಗಿದೆ. ಈ ಈವೆಂಟಲ್ಲಿ ಬೇರೆ ಬೇರೆ ಕ್ಯಾಟಗರಿಗಳಿದೆ. ಅದರಲ್ಲಿ ಅಂದರೆ ಒಂದು ಪೆಟ್ರೋಲ್ ಸ್ಟಾಕ್ ಅಂತ ಹೇಳಿ, ಒಂದು ಡೀಸೆಲ್ ಸ್ಟಾಕ್, ಮತ್ತು ಓಪನ್ ಕ್ಲಾಸಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್, ಮತ್ತು ಓಪನ್ ಮಾಡಿಫೈಡ್ ಅಂತ ಐದು ಕ್ಲಾಸ್ಗಳಿವೆ ಬೇರೆ ಬೇರೆ. ಅದಕ್ಕೆ ನಾವು ಅದರಲ್ಲಿ ಟೈಮಿಂಗ್ ಪ್ರಕಾರ ಬಂದು ಅದರಲ್ಲಿ ರೇಸ್ ಥರ ಆಗುತ್ತೆ. ಅದರಲ್ಲಿ ನಾವು ವಿನ್ನರ್ಸಿಗೆ ಪ್ರೈಸ್ ಮನಿ ಕೊಡ್ತಾ ಇದ್ದೇವೆ. ಸೊ ಈ ಇವೆಂಟಲ್ಲಿ ನಾವು ಮುಡಿಪಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಆತ್ಮೀಯರೆಲ್ಲ ಒಟ್ಟಿಗಾಗಿ ನಾವು ತುಂಬ ಅನ್ಯೋನ್ಯವಾಗಿ ನಮ್ಮ ಮಾಡ್ತಾ ಇದ್ದೇವೆ. ಈ ಇವೆಂಟಿಗೆ ತಾವೆಲ್ಲ ಬಂದು ನಮಗೆಲ್ಲ ಸಹಕರಿಸಿ ಇದನ್ನು ಚೆಂದ ಕಾಣಿಸಿಕೊಡ್ಬೇಕಾಗಿ ನಾವು ಕೇಳ್ಕೊಳ್ತೇವೆ ಪ್ರೆಸ್ನವರೊಟ್ಟಿಗೆ. ಮತ್ತು ನಾವು ಕ್ಲಬ್ನ ವತಿಯಿಂದ ನಾವು ಆ್ಯಕ್ಚುಲಿ ಬೇರೆ ಕೂಡ ಸೋಷಿಯಲ್ ವರ್ಕ್ಸ್ ಮಾಡ್ತಾ ಇದ್ದೇವೆ. NDRF ಜೊತೆ ಮತ್ತು ಅಗ್ನಿಶಾಮಕ ದಳದವರೊಟ್ಟಿಗೆ ಡ್ರಿಲ್ ಎಲ್ಲ ಮಾಡಿ, ಇವನ್ ಫ್ಲಡ್ಸ್ ಬರುವಾಗ ಅದರಲ್ಲಿ ನಮ್ಮದು ಸ್ಪೆಷಲ್ ನಾವು ಎಕ್ವಿಪ್ಡ್ ವೆಹಿಕಲ್ ಆದ ಕಾರಣ ನಾವು ಬೇರೆ ಬೇರೆ ಕಡೆಗೆ ಹೋಗಿ ನಾವು ರೆಸ್ಕ್ಯೂ ವೆಹಿಕಲ್ ಇದೆಲ್ಲ ಮಾಡಿದ್ದೇವೆ ತುಂಬ. ಸೊ ಇನ್ನು ಮುಂದೆ ಕೂಡ ಅದನ್ನು ನಾವು ಮಾಡ್ತಾ ಹೋಗ್ತೇವೆ. ಹಾಗೆ ನಮಗೆ ಈ ಆಫ್ ರೋಡ್ ಕ್ಲಬ್ಗೆ ಎಲ್ಲರ ಸಹಕಾರ ಕೊಟ್ಟು ನಮ್ಮೊಂದು ಈವೆಂಟನ್ನು ಚೆಂದ ಮಾಡಿಕೊಡ್ಬೇಕಂತ ನಾವು ಈ ಪ್ರೆಸ್ ಮುಖಾಂತರ ಕೇಳ್ತೇವೆ.
ನಮ್ಮ ಟೀಮ್ ನಾಸಿರ್ ಅವರಿದ್ದಾರೆ, ಮತ್ತು ವಿಜೇಶ್ ನಾಯ್ಕ್ ಇದ್ದಾರೆ, ಮತ್ತು ಕುಶಿತ್ ಕುಮಾರ್ ನಮ್ಮ ಟೀಮ್ ಮೆಂಬರ್ ಇದ್ದಾರೆ. ಸೊ ಹಾಗೂ ನಾವು 21 ಜನ ಬೇರೆ ಮೆಂಬರ್ಸ್ ಕೂಡ ಇದ್ದೇವೆ. ಸೊ ನಾವು ಇವರನ್ನೆಲ್ಲ ಸ್ವಾಗತಿಸಿ ನಾವೊಂದು ಚಂದ ಮಾಡಿ ಒಂದು ಈವೆಂಟ್ ಮಾಡ್ತೇವೆ ಅಂತ ಹೇಳ್ತೇವೆ.
Thank you.
Sir, off road event is dangerous, but off road driving is dangerous. ಅದಕ್ಕೆ ನೀವು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತೀರಿ?
ನಾವು ಫಸ್ಟ್ ಆಫ್ ಆಲ್ ಇದನ್ನು ಒಂದು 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 ಪ್ರದೇಶ ನಿರ್ಮಾಣ ಮಾಡಿ ಅದರ ಒಳಗೆ ಮಾಡ್ತೇವೆ. ಬೇರೆಯವರಿಗೆ ಅಲ್ಲಿ ಎಂಟ್ರಿ ಕೊಡಲ್ಲ. ಅದಕ್ಕೆ ಟ್ರ್ಯಾಕ್ ಮಾಡಿ ಅದಕ್ಕೆ ಬಂಟಿಂಗ್ಸ್ ಎಲ್ಲ ಹಾಕಿ ವಿತ್ ನಮ್ಮದೇ ಒಂದು 200 ಜನ ನಮ್ಮದೇ ವಾಲಂಟಿಯರ್ಸ್ ಇದ್ದಾರೆ, ನಾವು ಮಾರ್ಷಲ್ಸ್ ಇದ್ದೇವೆ, ನಾವು ನಿಂತು ಅದನ್ನು ಆರ್ಗನೈಸ್ ಮಾಡ್ತಾ ಇದ್ದೇವೆ. ಮತ್ತು ಇದು ಓನ್ಲಿ ಫಾರ್ ಸ್ಕಿಲ್ಡ್ ಡ್ರೈವರ್ಸಿಗೆ, ಎಲ್ಲರೂ ಹೋಗಿ ಆಫ್ ರೋಡ್ ಮಾಡುವಂಥ ವಿಷಯ ಇಲ್ಲ. ಇದು ಆಲ್ ಓವರ್ ಇಂಡಿಯಾದಲ್ಲಿ ಸ್ಕಿಲ್ಡ್ ಡ್ರೈವರ್ಸ್ ಮಾತ್ರ ಬಂದು ಇದರಲ್ಲಿ ಆಫ್ ರೋಡ್ ಮಾಡ್ತಾರೆ. ಮತ್ತು ನಾನು ಇನ್ನೊಂದು ಏನು ವಿನಂತಿ ಅಂದರೆ, ಈಗ ನಾವು ಮೀಡಿಯಾದ ಮುಂದೆ ಹೇಳೋದು ಅಂತ ಹೇಳಿದ್ರೆ, ಪಬ್ಲಿಕ್ಗಳೆಲ್ಲ ಆದಷ್ಟು ಜಾಗರೂಕತೆ ವಹಿಸಬೇಕು. ಅಂದರೆ ನಾವು ಅಲ್ಲಿ ಇವೆಂಟ್ ಮಾಡುವಾಗ ನಾವು ಅಲ್ಲಿ ರಿಸ್ಟ್ರಿಕ್ಷನ್ ಮಾಡಿದ್ದೇವೆ, ಯಾರು ಒಳಗೆ ಬರಬಾರ್ದು ಅಂತ ಹೇಳಿ. ಆದಷ್ಟು ಪಬ್ಲಿಕ್ ಅಲ್ಲಿ ನೋಡಲು ಬಂದವರು ಹೊರಗಡೆಯಿಂದ ನಿಂತು ನೋಡಬೇಕು. ಮತ್ತು ನಮಗೆ ಅದರ ಒಟ್ಟಿಗೆಯೇ ನಾವೊಂದು ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತಗೊಂಡಿದ್ದೇವೆ. ಮತ್ತು ಅಗ್ನಿಶಾಮಕ ದಳದವರು ಅವರದ್ದು ಒಂದು ವೆಹಿಕಲ್ ಬರ್ತಾ ಇದೆ. ನಿಟ್ಟೆಯವರಿಂದ ಅವರು ನಮಗೆ ಆ್ಯಂಬುಲೆನ್ಸನ್ನು ಪ್ರೊವೈಡ್ ಮಾಡಿದ್ದಾರೆ. ಮತ್ತು ಡಾಕ್ಟರ್ ಸ್ಟಾಫ್ನವರು ಅಲ್ಲಿ ನಮ್ಮ ಸೈಟಲ್ಲಿ ಇರ್ತಾರೆ. ಸೊ ಎಲ್ಲ ಮುಂಜಾಗ್ರತೆಗಳನ್ನು ನಾವು ವಹಿಸಿದ್ದೇವೆ ಅದರಲ್ಲಿ. ಮತ್ತು ಇದರಲ್ಲಿ ನಾವು ನಮ್ಮ ಮೊದಲು ಪ್ರಾಕ್ಟೀಸ್ ಮಾಡಿ ನೋಡಿ ಅದಾದ ನಂತರವೇ ನಾವು ಪಾರ್ಟಿಸಿಪೆಂಟ್ ಅವರನ್ನು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಕೊಡೋದು, ಬೇರೆಯವರನ್ನು ಮಾಡಲಿಕ್ಕೆ ಕೊಡುವುದಿಲ್ಲ. ಮತ್ತು ಆದಷ್ಟು ನಾವು ಸ್ಕಿಲ್ಡ್ ವೆಹಿಕಲ್ಸ್ ಮಾತ್ರ ಅಲೌ ಮಾಡೋದು. ಮತ್ತು ಇದರಲ್ಲಿ ಇನ್ನೊಂದು ವಿಷಯ ಏನಂತ ಹೇಳಿದರೆ, ನಾವು ಕೆಲವು ಪ್ಯಾರಾಮೀಟರ್ಸನ್ನು ಫಿಕ್ಸ್ ಮಾಡಿದ್ದೇವೆ ವೆಹಿಕಲ್ಸಿಗೆ. ಯಾವುದು ವೆಹಿಕಲ್ ಬಂದರೂ ಅದಕ್ಕೆ ರೋಲ್ ಗೇಜ್ ಇರಬೇಕು ಹೊರಗಡೆಯಿಂದ, ಹೆಲ್ಮೆಟ್ ಧರಿಸಿಯೇ ಅವರು ಆಫ್ ರೋಡ್ ಟ್ರ್ಯಾಕಿಗೆ ಇಳಿಯಬೇಕು. ಮತ್ತು ಸೇಫ್ಟಿ ಬೆಲ್ಟ್ ಹಾಕದೆ ನಾವು ಬಿಡುವುದಿಲ್ಲ. ಸೊ ಇದೆಲ್ಲ ನಾವು ಒಂದು ರೂಲ್ ಬುಕ್ಕೇ ಮಾಡಿದ್ದೇವೆ ನಮ್ಮ ಹತ್ರ. ಅದರಲ್ಲೊಂದು 150 ಪಾಯಿಂಟ್ಸ್ ಇದೆ. ಇದೆಲ್ಲ ಪಾರ್ಟಿಸಿಪೆಂಟ್ಗೆ ಕಳಿಸಿ ಅದೆಲ್ಲ ಫುಲ್ಫಿಲ್ ಆದ ಮೇಲೆ ಮಾತ್ರ ಅವರು ಎಲಿಜಿಬಲ್ ಆಗ್ತಾರೆ ನಮ್ಮ ಟ್ರಾವೆಲ್.
ದಾಖಲೆ ಮಾಡಿದವರು ಯಾರು?
ಇದರಲ್ಲಿ ನಮ್ಮದು ಮೊನ್ನೆ ತಾನೇ ಒಂದು RFC ಅಂತ ಹೇಳಿ ಗೋವಾದಲ್ಲಿ ಆಯಿತು, ಅದು ರೈನ್ ಫಾರೆಸ್ಟ್ ಚಾಲೆಂಜ್ ಅಂತ ಹೇಳಿ, ಅದರದ್ದು ವಿನ್ನರ್ಸ್ ಬರ್ತಾ ಇದ್ದಾರೆ. ಮತ್ತು ಬೇರೆ ಅನೇಕ ಕಡೆಯಲ್ಲಿ ಇದು ಆಗುತ್ತಾ ಇದೆ. ಸೊ ಎಲ್ಲ ಕಡೆಯದು ವಿನ್ನರ್ಸ್ ಬರ್ತಾ ಇದ್ದಾರೆ. ಎಸ್ಪೆಷಲಿ ಮತ್ತು ನಮ್ಮದು ಅಶ್ವಿನ್ ನಾಯ್ಕ್ ಅಂತ ಇದ್ದಾರೆ, ಅವರು ಇಂಡಿಯಾದಲ್ಲಿ ಪ್ರಥಮವಾಗಿ ಅವರು ನಮ್ಮ ಮಂಗಳೂರಿನವರೇ. ಅವರು ಕೂಡ MRF team ಜೊತೆ ಮತ್ತು ಮಹೀಂದ್ರದ ಜೊತೆ ಅವರು ಆಲ್ ಓವರ್ ಇಂಡಿಯಾಗೆ ರೆಪ್ರೆಸೆಂಟ್ ಮಾಡ್ತಾರೆ ಅವರು ವರ್ಲ್ಡ್ ಲೆವೆಲಲ್ಲಿ. ಸೊ ಅವರು ಬರ್ತಾ ಇದ್ದಾರೆ. ಹಾಗೆ ಅನೇಕರು ಗಣ್ಯರೆಲ್ಲ ಬರ್ತಾ ಇದ್ದಾರೆ ಇದಕ್ಕೆ.
ವಿನ್ನರ್ಸಿಗೆ ಕ್ಯಾಶ್ ಪ್ರೈಸ್ ಇದೆ. ಪ್ರತಿಯೊಂದು ಕ್ಯಾಟಗರಿಯವರಲ್ಲಿ ಕೂಡ ಫಸ್ಟ್, ಸೆಕೆಂಡ್, ಥರ್ಡ್ ಪ್ಲೇಸನ್ನು ಇಟ್ಟಿದ್ದೇವೆ. ಸೊ ಅದರಲ್ಲಿ ಸ್ಪೆಷಲಿ ನಾವು ಈ ಸಲ ಅಂದರೆ ಲೇಡೀಸ್ ಡ್ರೈವರ್ಸ್ಗೆ ಎನ್ಕರೇಜ್ ಮಾಡೋಕಂತೇಳಿ ಲೇಡೀಸ್ ಕ್ಲಾಸ್ ಕೂಡ ಇದೆ. ಸೊ ಲೇಡೀಸ್ ಕ್ಲಾಸಲ್ಲಿ ಅವರಿಗೂ ಫಸ್ಟ್, ಸೆಕೆಂಡ್ ಪ್ರೈಸನ್ನು ಕೊಟ್ಟು ಎಲ್ಲರಿಗೂ ಫೆಲಿಸಿಟೇಟ್ ಮಾಡ್ತಾ ಇದ್ದೇವೆ. ಲೇಡೀಸ್ ಡ್ರೈವರ್ಸ್ ಕೂಡ ಬರ್ತಾ ಇದ್ದಾರೆ ಈ ಸಲ.
ಅವ್ರದ್ದು ಎಷ್ಟು ಗಾಡಿ ನೋಂದಣಿ ಆಗಿದೆ? ಮಹಿಳಾ
ಮಹಿಳೆಯರದ್ದು ಇಷ್ಟರವರೆಗೆ 5 ಎಂಟ್ರಿ ಕನ್ಫರ್ಮ್ ಆಗಿದೆ ಇದರಲ್ಲಿ. ಮತ್ತು ಇನ್ನೂ ಕೆಲವರು ಬಂದು ಬಂದು ನೋಡಿ, ಅಂದರೆ ಅವರಿಗೆ ಸ್ವಲ್ಪ ಟೆರಿನ್ ಸ್ವಲ್ಪ ಇದು ಮಾಡಿ ಅವರು ಬಂದವರು ಸ್ಪಾಟ್ ಎಂಟ್ರಿ ಮಾಡಿ ಬರ್ತಾರೆ, ಕೆಲವರು ಮಾಡ್ತಾರೆ.
ಈ ಜಡ್ಜ್ಮೆಂಟ್ ಯಾವ ರೀತಿ ಇರುತ್ತೆ?
ಜಜ್ಮೆಂಟ್ ಇದು ಪಾಯಿಂಟ್ ಸಿಸ್ಟಮ್ ಇರುತ್ತೆ ಅದರಲ್ಲಿ. ಸೊ ಅದರದ್ದೊಂದು ರೂಲ್ಸೇ ಇದೆ ನಮಗೆ. ಅಂದರೆ ನಾವು ಬಂಟಿಂಗ್ಸ್ ಹಾಕಿರ್ತೇವೆ. ಸೊ ಅದರಲ್ಲಿ ವೆಹಿಕಲ್ ಹೋಗುವಾಗ ಬಂಟಿಂಗ್ ಟಚ್ ಆಗಬಾರ್ದು, ಮತ್ತು ಅದನ್ನು ಕ್ರಾಸ್ ಆದರೆ ಮೈನಸ್ ಪಾಯಿಂಟ್ಸ್ ಇರುತ್ತೆ. ಸೊ ಯಾರು ಎಷ್ಟು ಬೇಗ ರೇಸ್ ಮುಗಿಸ್ತಾರೆ, ಪ್ಲಸ್ ಎಷ್ಟು ಬಂಟಿಂಗ್ ಟಚ್ ಮಾಡದೆ ಬರ್ತಾರೆ, ಅದು ಬಂಟಿಂಗ್ ಟಚ್ ಆದರೆ ಅಷ್ಟು ಸೆಕೆಂಡ್ಸ್ ಮೈನಸ್ ಆಗ್ತಾ ಹೋಗ್ತದೆ. ಸೊ ಆ ಪ್ರಕಾರ ಅದರಲ್ಲಿ ನಾವು ಜಜ್ಮೆಂಟ್ ಕೊಡ್ತೇವೆ. ಅದರಲ್ಲಿ ಅಂತ ಏನಿಲ್ಲ ಮೇಡಮ್, ಇದು ಒಂದು ಹಾಬಿ ಥರ ಆ್ಯಕ್ಚುಲಿ ನಮ್ಮದು ತುಂಬ ಇದಿರುತ್ತೆ. Off roading is also an hobby and ಮತ್ತು ಅದೊಂದು ಎನರ್ಜಿ ಬರುತ್ತೆ ಎಲ್ಲರಿಗೂ. ಹಾಗಾಗಿ ಏಜ್ ಲಿಮಿಟ್ ಅಂತ ಇಲ್ಲ, ಈವನ್ 67, 70 ಅವರು ಕೂಡ ಇದ್ದಾರೆ, ಓಡಿಸೋರು ಇದ್ದಾರೆ. It's a passion basically, ಇದೊಂದು ಪ್ಯಾಷನ್. ಮತ್ತು ಇದರಲ್ಲಿ ಎಬವ್ 18 ಲೈಸೆನ್ಸ್ ಹೋಲ್ಡರ್ಸ್ ಅದು ಕಂಪಲ್ಸರಿ ಮ್ಯಾಂಡೇಟ್ರಿ. ಪ್ಲಸ್ ನಾವು ಅದು ಅವರದ್ದು ಐಡೆಂಟಿಫಿಕೇಷನ್ಸ್ ಎಲ್ಲ ತಗೊಂಡು ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲ ಇಟ್ಟು ಅದನ್ನು ನಾವು ಒಂದು ತಿಂಗಳು ಮುಂದೆ ನಾವು ಅದನ್ನೊಂದು ವೆಬ್ಸೈಟ್ ಮುಖಾಂತರ ಒಂದು ಸ್ಕ್ರೂಟ್ನಿಗೆ ಒಂದು ಇದು ಮಾಡಿ ಅದರಲ್ಲೇ ರಿಜಿಸ್ಟರ್ ಮಾಡಿ, ರಿಜಿಸ್ಟ್ರೇಷನ್ ಆದಮೇಲೆ ಅವರು ಎಲಿಜಿಬಲ್ ಇಲ್ವಾ ಅಂತ ನೋಡಿ ಅವರನ್ನು ಕರೆಯುತ್ತೇವೆ ನಾವು.
ಹೊರ ರಾಜ್ಯದಿಂದ ಜಾಸ್ತಿ ಅಭ್ಯರ್ಥಿಗಳಿದ್ದಾರೆ.
ಹೊರ ರಾಜ್ಯದಿಂದ ತುಂಬ ಜನ ಬರ್ತಾರೆ. ಇದು ಫಸ್ಟ್ ಟೈಮ್ ನಾವೀಗ ಕರ್ನಾಟಕದಲ್ಲಿ ಇಷ್ಟು ದೊಡ್ಡದು ಇಷ್ಟು ಎಂಟ್ರಿ ಆಗೋದೇ ಫಸ್ಟ್ ಟೈಮ್, ಇಷ್ಟರವರೆಗೆ ಆಗಲಿಲ್ಲ. ಈವನ್ I think even ಇಂಡಿಯಾದಲ್ಲಿ ಕೂಡ ಫನ್ ಡ್ರೈವ್ ಅಂತ ಮಾಡ್ತಾರೆ, ಅಂದರೆ ಜಸ್ಟ್ ಒಂದು ಹೋಗಿ ಫನ್, ಅದು ಕಾಂಪಿಟೇಷನ್ ಅಲ್ಲ, ಅದಕ್ಕೆ ಎಲ್ಲ ತುಂಬ ಜನ ವೆಹಿಕಲ್ಸ್ ಬರ್ತಾರೆ. ಅಂದರೆ ಗುಡ್ಡದಲ್ಲಿ ಹೋಗೋದು, ಕಾಡಲ್ಲಿ ಹೋಗೋದು, ಆ ಥರ ಮಾಡಿ. ಇದು ಕಾಂಪಿಟೇಷನ್ಗೆ ಅಂತ ಹೇಳಿ ಇದು 105 ಎಂಟ್ರಿ ಇದು ಫಸ್ಟ್ ಟೈಮ್ ಆಗೋದು, ಇಷ್ಟರವರೆಗೆ ಆಗಲಿಲ್ಲ. ಸೊ ಇದು ನಾವು ಬೆಳಿಗ್ಗೆ 9ರಿಂದ ಸಂಜೆ 6 ತನಕ, ಅದು 21 ಮತ್ತು 22ನೇ ತಾರೀಕು ಇದೆ, ಶನಿವಾರ ಮತ್ತು ಆದಿತ್ಯವಾರ.
ಟೋಟಲ್ ಎಷ್ಟು ಎಂಟ್ರೀಸ್?
105 ಎಂಟ್ರಿ ಆಗಿದೆ ಇಷ್ಟರವರೆಗೆ. ಹೌದು, ಇನ್ನು ನಾವು ಆ್ಯಕ್ಚುಲಿ ಇವತ್ತಿಗೆ ಕ್ಲೋಸ್ ಮಾಡಿದ್ದೇವೆ ಎಂಟ್ರಿ, ಎನ್ಕ್ವೈರೀಸ್ ಇದೆ, ಬಟ್ ನಮಗೂ ಕೂಡ ಅಲ್ಲಿ ಅದನ್ನು ಸುಲಭವಾಗಿ ನಡೆಸಲಿಕ್ಕೆ ನಮಗೆ ಒಂದು 2 ದಿವಸದ ಟೈಮ್ ಬೇಕಾಗ್ತದೆ. ಹಾಗೆ ಇವತ್ತಿಗೆ ಫೈನಲ್ ಮಾಡಿದ್ದೇವೆ ಎಂಟ್ರಿ, ಇನ್ನು ಎಂಟ್ರಿ ಕೊಡಲ್ಲ.
ಎಷ್ಟು ಕಿಲೋಮೀಟರ್ಸ್ ಆಗುತ್ತೆ? ಈಗ 2 ಎಕರೆ ಐತಲ್ಲ.
ಇದು ಕಿಲೋಮೀಟರ್ ಅಂತ ಹೇಳಿದ್ರೆ total track may be around ಒಂದು 5-6 ಕಿಲೋಮೀಟರ್ ಇರ್ಬೋದು. ಬಟ್ ಅದರಲ್ಲಿ ನಾವು ಡಿವೈಡ್ ಮಾಡ್ತೇವೆ, ಅದರಲ್ಲಿ ಸ್ಟೇಜ್ ವೈಸ್ ಮಾಡ್ತೇವೆ. ಸ್ಟೇಜ್ ವೈಸ್ ಅಂದರೆ ಒಂದು ಸ್ಟೇಜಲ್ಲಿ 1 ಕಿಲೋಮೀಟರ್ದೊಂದು ಒಂದು ಟ್ರ್ಯಾಕ್ ಇರ್ಬೋದು, ಇನ್ನೊಂದು 1 ಕಿಲೋಮೀಟರ್, ಹಾಗೆ ಅದನ್ನು ಡಿವೈಡ್ ಮಾಡಿಕೊಂಡು ಅದಕ್ಕೆ ಪೆಟ್ರೋಲ್ ಸ್ಟಾಕ್ ವೆಹಿಕಲ್ಗೆಲ್ಲ ಸ್ಟಾಕ್ ವೆಹಿಕಲ್ ಪೆಟ್ರೋಲ್ ಮತ್ತು ಇದು ಸ್ಟಾಕ್ ಅಂದರೆ ಅದರಲ್ಲಿ ಏನು ಮಾಡಿಫಿಕೇಷನ್ ಇರೋಲ್ಲ. ಸೊ ಅವರಿಗೆ ಅಷ್ಟು ಟಫ್ ಇರೋಲ್ಲ. ಸೊ ಅದಕ್ಕೊಂದು ಟ್ರ್ಯಾಕ್ ಬೇರೆ ಇರುತ್ತೆ. ಮಾಡಿಫೈಡ್ ವೆಹಿಕಲ್ಗಳೆಲ್ಲ ಅದರದ್ದು ಬೇರೆಯೇ ಟ್ರ್ಯಾಕ್ ಇರ್ತದೆ. ಇನ್ನೊಂದು ಏನು ಅಂತ ಹೇಳಿದ್ರೆ, ನಮ್ಮದು ಕಾನೂನು ಪ್ರಕಾರ ಮಾಡಿಫೈಡ್ ವೆಹಿಕಲ್ಗಳಿಗೆ ರೋಡಲ್ಲಿ ಇಳಿಯುವಂಥ ವ್ಯವಸ್ಥೆ ಇಲ್ಲ. ಹಾಗಾಗಿ ಅವರೆಲ್ಲ ವೆಹಿಕಲ್ಗಳನ್ನು ಟ್ರೇಲರಲ್ಲಿ ತಂದು ಗ್ರೌಂಡಿಗೆ ತಂದು ಗ್ರೌಂಡಲ್ಲಿ ಇಳಿಸಿ ವಾಪಸ್ ಟ್ರೇಲರಲ್ಲಿ ತುಂಬಿಸ್ಕೊಂಡು ಹೋಗ್ತಾರೆ. ಕೇವಲ ಸ್ಟಾಕ್ ವೆಹಿಕಲ್ಗಳು ಮಾತ್ರ ರೋಡಲ್ಲಿ ಬರುತ್ತವೆ. ಅದು ಬಜೆಟ್ 15 ಲಕ್ಷದ ಬಜೆಟ್ ಹೋಗಿದೆ. ಆಲ್ಮೋಸ್ಟ್ ಅರೌಂಡ್ 9 ಲಕ್ಷದವರೆಗೆ ಪ್ರೈಸ್ ಮನಿ ಇದೆ. ಇದು ಕೂಡ ನಮ್ಮ ಆಫ್ ರೋಡಿಂಗಲ್ಲಿ ಫಸ್ಟ್ ಟೈಮ್ ಇಷ್ಟು ಪ್ರೈಸ್ ಮನಿ. ಯಾಕಂದರೆ ಅವರಿಗೆ ಖರ್ಚು ತುಂಬ ಇರುತ್ತೆ. ಒಂದು ವೆಹಿಕಲ್ ಒಂದು ಕೇರಳದಿಂದ ಮಹಾರಾಷ್ಟ್ರದಿಂದ ತರಬೇಕಾದ್ರೆ ಅವರಿಗೆ ಟ್ರೇಲರ್ ಮಾಡಿಕೊಂಡು ಬರಬೇಕು, ಎಲ್ಲ ಇದು ವೆಚ್ಚದ ಜಾಸ್ತಿ. ಆ ಥರ ಅದಕ್ಕೆ ಬೇಕಾಗಿ ನಾವು ಪ್ರೈಸ್ ಮನಿ ಜಾಸ್ತಿ ಇಟ್ಟಿದ್ದೇವೆ ಈ ಸಲ. ಸೊ ಇದು ಒಳ್ಳೆ ಅಟ್ರಾಕ್ಟಿವ್ ಪ್ರೈಸ್ ಮನಿ ಇದೆ. ಸೊ ಅಪ್ರಾಕ್ಸಿಮೇಟ್ಲಿ 9, 8, 8.5 ಲಕ್ಷದವರೆಗೆ ಪ್ರೈಸ್ ಮನಿ ಇದೆ. ಮತ್ತು ನಮ್ಮದು ಗ್ರೌಂಡ್ ಇದ್ದು ಬೇರೆ ವೆಚ್ಚಗಳೆಲ್ಲ ಸೇರಿ ಒಂದು 15 ಲಕ್ಷದ ಬಜೆಟ್ ಇದೆ. ಬಂದವರಿಗೆ ಊಟದ ವ್ಯವಸ್ಥೆ, ಬೇರೆ ಎಲ್ಲ ವ್ಯವಸ್ಥೆ ನಾವು ಮಾಡಿಕೊಡ್ತಾ ಇದ್ದೇವೆ. ಮತ್ತು ಇದೊಂದು ಪ್ರವಾಸೋದ್ಯಮವನ್ನು ಕೂಡ ಬೂಸ್ಟ್ ಮಾಡುವಂಥದ್ದು, ಪ್ರೋತ್ಸಾಹ ಮಾಡುವಂಥದ್ದು ಇದು. ಈಗ ನಾವು ಸರ್ಕಾರದೊಟ್ಟಿಗೆ ಕೂಡ ನಾವು ಮಾತುಕತೆ ಮಾಡುವ ಮುಂದಿನ ದಿನಗಳಲ್ಲಿ ಮಾಡುತ್ತೇವೆ. ಅಂದರೆ ಈಗ ಆಲ್ರೆಡಿ ಸರ್ಕಾರ ತುಂಬ ಈಗ ಸರ್ಫಿಂಗ್ ಆಗಲಿ, ಕೈಟ್ ಫೆಸ್ಟಿವಲ್ ಮತ್ತು ಈಗ ಕಯಾಕಿಂಗ್ ಎಲ್ಲ ಈಗ ಬೀಚ್ ಸೈಡಲ್ಲೆಲ್ಲ ಸರ್ಕಾರ ತುಂಬ ಪ್ರೋತ್ಸಾಹ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ಕೂಡ ಈವೆಂಟಿಗೆ ನಾವು ಇದು ಒಂದು ಒಳ್ಳೆ ಸ್ಕಿಲ್ಡ್ ವೆಹಿಕಲ್, ಸ್ಕಿಲ್ಡ್ ಇದು. ಸೊ ಅದಕ್ಕೆ ಬೇಕಾಗಿ ನಾವು ಇದನ್ನು ಕೂಡ ನಾವು ಸರ್ಕಾರದ ಮುಂದೆ ಇಟ್ಟು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾವು ಚಿಂತಿಸುತ್ತೇವೆ. ಕರಾವಳಿಯಲ್ಲಿ ಸ್ವಲ್ಪ ಪ್ರವಾಸೋದ್ಯಮವನ್ನು ಎನ್ಕರೇಜ್ ಮಾಡುವುದು. ಮತ್ತು ಇದರಲ್ಲಿ ನಾವು ಎಲ್ಲ ಗಣ್ಯರನ್ನು ಕರೆದಿದ್ದೇವೆ.
ಈ ಕಾರ್ಯಕ್ರಮದಲ್ಲಿ ವಿಧಾನಸಭಾ ಅಧ್ಯಕ್ಷರಾದ ಯುಟಿ ಖಾದರ್, ಸಂಸದ ಬ್ರಿಜೇಶ್ ಚೌಟ ಸೇರಿದಂತೆ ವಿವಿಧ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ನಾಜೀರ್ ನಡುಪದವು, ವಿಜೇಶ್ ನಾಯ್ಕ್, ಕುಶಿತ್ ಕುಮಾರ್ ಉಪಸ್ಥಿತರಿದ್ದರು. ಈ ವೇಳೆ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಾಯಿತು.